Hello friends, welcome back to Vaishu tips. ನೀವು ಕೂಡ ನೋಡ್ತಿರ್ಬೋದು ಈ ಒಂದು ಎಲೆಯಿಂದ ಯಾವ ಒಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದಾರೆ ಅಂತ. ಹಾಗಾದರೆ ತಡ ಮಾಡದೆ ಈ ಒಂದು ಇವತ್ತಿನೊಂದು ಟಿಪ್ಸ್ನ ನೋಡೋಣ ಬನ್ನಿ. ಈ ಒಂದು ವೀಳ್ಯದೆಲೆಯಿಂದ ನಾವು ನ್ಯಾಚುರಲ್ ಆಗಿ ನಮ್ಮ ಕೈಗೆ ಮೆಹಂದಿನ ಹೇಗೆ ಹಾಕ್ಕೊಳ್ಳೋದು ಅಂತ ಹೇಳ್ಕೊಡ್ತಾ ಇರೋದು. ವೀಳ್ಯದೆಲೆ ತಿಂದರೆ ಎಷ್ಟು ಕಲರಾಗಿ ಬರುತ್ತೆ ಅಂತ ನಿಮಗೂ ಕೂಡ ಗೊತ್ತೇ ಇದೆ. ಹಾಗಾದರೆ ನಾವು ಯಾಕೆ ಟ್ರೈ ಮಾಡ್ಬೋದು ನಮ್ಮ ಕೈ ಮೇಲೆ ಯಾವುದೇ ಒಂದು ಕೆಮಿಕಲ್ ಮೆಹಂದಿನ ಯೂಸ್ ಮಾಡೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿರುವಂಥ natural ಮೆಹಂದಿನ ಯೂಸ್ ಮಾಡ್ಕೊಳ್ಳೋಣ ಇವತ್ತು. ಹಾಗೂ ನಾನಿಲ್ಲಿ ಸ್ವಲ್ಪ ಸುಣ್ಣನ ಆ್ಯಡ್ ಮಾಡ್ಕೋತಿರೋದು, ಹಾಗೂ ಒಂದು ಹಾಫ್ ಸ್ಪೂನಷ್ಟು ಅರಿಶಿಣ ಕೂಡ ಆ್ಯಡ್ ಮಾಡ್ಕೊಂಡಿರೋದು. ಅದು ಕೂಡ ಮನೆಯಲ್ಲಿ ಮಾಡಿರುವಂಥ ಅರಿಶಿಣನ ಯೂಸ್ ಮಾಡ್ಕೋತಿರೋದು ನಾನು. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನೀವು ಮಿಕ್ಸಿ ಬೇಕಾದರೂ ಹಾಕ್ಕೊಳ್ಬೋದು ಅಥವಾ ಕುಟ್ಟೋ ಕಲ್ಲಿದ್ದರೂ ಕೂಡ ಸ್ವಲ್ಪ ಜಜ್ಕೊಳ್ಳಿ, ಅದು ರಸ ಬಿಡುವವರೆಗೂ ಅಷ್ಟೇ. ನೋಡ್ಬೋದು ನಾನು ಹೇಗೆ ಜಜ್ಕೊಂಡು ಬಂದೆ, ಕಲರ್ ಕೂಡ ಚೇಂಜ್ ಆಗಿರೋದು, ಎಷ್ಟು ನೀರು ಕೂಡ ಬಿಟ್ಟಿರೋದು ಇದರಿಂದ ಪೇಸ್ಟಾಗಿ. ಹಾಗೂ ಈ ಒಂದು ರಸನ ನಾನು ಮತ್ತೊಂದು ಬಟ್ಲನ್ನು ತೊಗೊಂಡು ಅದರೊಳಗಡೆ ಶೋಧಿಸ್ಕೋತೀನಿ. ಕಲರ್ ಕೂಡ ಈ ವೀಳ್ಯದೆಲೆ ಕಲರ್ ಅಂತೂ ಸಖತ್ತಾಗಿ ಚೇಂಜ್ ಕೊಡುತ್ತೆ ಸ್ನೇಹಿತರೆ. ನೀವು ಕೂಡ ಯೂಸ್ ಮಾಡ್ಬೋದು. ಅದು ಕೂಡ ಚಿಕ್ಕ ಮಕ್ಕಳಿಗಂತೂ ಕೆಮಿಕಲ್ ಮೆಹಂದಿ ಹಚ್ಚೋಕೆ ಹೋಗಲೇಬೇಡಿ. ಈ ರೀತಿ ಮನೆಯಲ್ಲೇ ಮಾಡಿ ಹಚ್ಚಿದ್ರೆ ಯಾವುದೇ ಒಂದು ಕೈಗೆ ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ, ಹಾಗೂ ಕೈಯಲ್ಲಿ ಗುಳ್ಳೆ ಕೂಡ ಬರ್ತಾ ಇರುತ್ತೆ ಮಕ್ಕಳಿಗೆ, ಅದು ಕೂಡ ಆಗೋದಿಲ್ಲ ಈ ರೀತಿ ಒಂದು ಮೆಹಂದಿನ ಹಚ್ತಾ ಬಂದರೆ. ಚಿಕ್ಕ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ಮೆಹಂದಿನ ಹಾಕ್ಕೊಳ್ತಾ ಇರ್ತಾರೆ. ಹಾಗೂ ನಾನು ಇದ್ರೊಳಗಡೆ ಗೋಪುರಂ ಕುಂಕುಮನ ಆ್ಯಡ್ ಮಾಡ್ಕೋತಿರೋದು, ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡಿರೋದು. ಅದರಲ್ಲಿ ಜಾಸ್ತಿ ಕೆಮಿಕಲ್ ಇರೋದಿಲ್ಲ ಅಂತ ನಾನು ಆ ಕುಂಕುಮನ ತೊಗೊಂಡಿರೋದು. ನೀವು ಬೇಕಾದರೆ ನಿಮ್ಮ ಮನೇಲಿ ಯೂಸ್ ಮಾಡೋದು ತೊ ಕೂಡ ತೊಗೊಳ್ಬೋದು. ನೋಡ್ಬೋದು ಈಗ ನಮ್ಮ ಮೆಹಂದಿ ರೆಡಿ ಆಗಿಬಿಟ್ಟಿದೆ ಅಂತ. ಈ ರೀತಿ ಮಾಡಿಕೊಂಡು ನಾನು ನಿಮಗೆ ಕೈಗೂ ಕೂಡ ಅಪ್ಲೈ ಮಾಡಿ ತೋರಿಸ್ತೀನಿ, ಯಾಕಂದರೆ ನಿಮಗೂ ಕೂಡ ನಿಜ ಅನಿಸೋದಿಲ್ವಲ್ಲ ಅದಕ್ಕೆ. ಈ ರೀತಿ ನೀವು ಪೆನ್ನಿಂದ ಯಾವುದೇ ಒಂದು ಡಿಸೈನ್ನ ಡ್ರಾ ಮಾಡಿಕೊಂಡು ಅದರಲ್ಲಿ ಈ ಒಂದು ಮೆಹಂದಿನ ಫಿಲಪ್ ಮಾಡ್ಕೊಳ್ಬೋದು. ನೋಡ್ಬೋದು ನಾನು ಮೊದಲೇ ಈ ಮೆಹಂದಿನ ಹೀಗೆ ಡಿಸೈನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಹ್ಯಾಂಡ್ಸ್ ಮೇಲೆ. ಇವಾಗ ಈಗ ನಾನು ತುಂಬ್ಕೋತಾ ಬರ್ತೇನೆ, ನೋಡ್ಬೋದು ಫ್ರೆಂಡ್ಸ್. ನೀವು ಯಾವುದೇ ಒಂದು ಫಂಕ್ಷನ್ಗೆ ಹೋಗಬೇಕಾದ್ರೂ ಇನ್ಸ್ಟೆಂಟಾಗಿ ಈ ಒಂದು ಮೆಹಂದಿನ ರೆಡಿ ಮಾಡಿಕೊಂಡು ಆವಾಗಲೇ ಹಾಕ್ಕೊಳ್ಬೋದು. ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ ಇದು ಕಲರ್ ಕೊಡೋದಕ್ಕೂ ಕೂಡ. ಒಂದು ಗಂಟೆ ಆದರೆ ಸಾಕು, ತುಂಬಾ ವೇಗವಾಗಿ ಕಲರ್ ಕೂಡ ಚೇಂಜ್ ಆಗ್ತಾ ಬರುತ್ತೆ. ನೀವು ಕೂಡ ಯಾವುದೇ ಒಂದು ಫ್ಯಾಮ್ಲಿ ಫಂಕ್ಷನ್ಗಾಗಲಿ ಯಾವುದೇ ಒಂದು ಸೆಲೆಬ್ರೇಷನ್ಗಾಗಿ ಹೋಗಬೇಕಾದ್ರೂ ಕೂಡ ಈ ರೀತಿ ಮೆಹಂದಿನ ಹಾಕ್ಕೊಂಡು ಹೋಗ್ಬೋದು. ಮದುವೆ ಫಂಕ್ಷನ್ಗಾಗಲಿ ಎಲ್ಲೇ ಹೋಗಬೇಕಾದ್ರೂ ಈ ರೀತಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೊಡ್ತಿದೆ ಅಂತ.
ಈ ರೀತಿ ಹಾಕ್ಕೊಂಡ್ಬಿಡಿ. ನೀವು ಯಾವುದೇ ಒಂದು ಡಿಸೈನ್ ಮಾಡಿಕೊಂಡ್ರು ಕೂಡ ಈ ರೀತಿ ಫಿಲಪ್ ಮಾಡ್ಕೊಳ್ಬೋದು. ಅದರಲ್ಲಂತೂ ಚಿಕ್ಕ ಮಕ್ಕಳು ತುಂಬಾ ಖುಷಿ ಪಡ್ತಾರೆ ಈ ರೀತಿ ಮೆಹಂದಿ ಹಾಕ್ಕೊಂಡು. ನೀವು ಕೂಡ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಕೂಡ ಅವ್ರಿಗೂ ಕೂಡ ಈ ರೀತಿ ಮೆಹಂದಿನ ಹಾಕ್ಕೊಂಡು ನೋಡಿ, ಅವರೆಷ್ಟು ಖುಷಿ ಪಡ್ತಾರೆ ಅಂತ. ನೋಡ್ಬೋದು ನೀವು ಕೂಡ. ನಾನು ಎಲ್ಲೆಲ್ಲಿ ಫ್ಲವರ್ನ ಹಾಕ್ಕೊಂಡಿದ್ದೆ ಅಲ್ಲಲ್ಲಿ ಹೀಗೆ ಫಿಲಪ್ ಮಾಡ್ಕೋತಾ ಬರ್ತಾ ಇರೋದು. ಹಾಗೂ ಕೆಳಗಡೆ ಹೂಗಳು ಕೂಡ ಈಗ ನಾನು ಹಾಕ್ಕೊಂಡಿರೋದು ಕೂಡ ಸ್ವಲ್ಪ ಒಣಗ್ತಾ ಇದೆ ಅಂತ. ಇದನ್ನು ಒಂದು ಗಂಟೆವರೆಗೂ ಹೀಗೆ ಬಿಟ್ಟಿಡಿ. ಆಮೇಲೆ ನೀವು ಕೈನ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡ ತಕ್ಷಣ ಕೂಡ ನಾನು ನಿಮಗೆ ತೋರಿಸ್ತೇನೆ ಅದರ ರಿಸಲ್ಟ್ ಕೂಡ ಎಷ್ಟು ಚೆನ್ನಾಗಿ ಬಂದಿರೋದು ಅಂತ. ಹೀಗೆ ನೀವು ಅಷ್ಟು ಹೂಗಳನ್ನು ಫಿಲಪ್ ಮಾಡ್ಕೊಂಡ್ಮೇಲೆ ನೀವು ಬೆಳ್ಳುಗಳು ಕೂಡ ತುಂಬ್ಕೊಳ್ಳಿ. ನಾನು ಅದನ್ನು ತೋರಿಸೋದಿಲ್ಲ. ಅದು ಬೆಳ್ಳು ಕೂಡ ನಾನು ಅಷ್ಟು ಮೆಹಂದಿಯಿಂದ ಫಿಲ್ ಮಾಡ್ಕೋತೇನೆ, ಆಮೇಲೆ ನಿಮಗೆ ತೋರಿಸ್ತೇನೆ ಅದು ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಈಗ ನಮ್ಮ ಮೆಹಂದಿ ಹಾಕ್ಕೊಂಡಿರೋದಾಗಿದೆ. ನಾನು ಇದನ್ನು ಅರ್ಧ ಗಂಟೆ ಬಿಟ್ಟ ಮೇಲೆ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಹಾಗೂ ನಿಮಗೂ ಕೂಡ ಇವತ್ತಿನ ಒಂದು ಈ ವಿಡಿಯೋ ಇಷ್ಟವಾದರೆ ನೀವು ಕೂಡ ಲೈಕ್ ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಈಗ ಒಂದು ಗಂಟೆ ಆಗಿಬಿಟ್ಟಿದೆ. ನಾನು ಹ್ಯಾಂಡ್ ವಾಶ್ ಮಾಡಿಕೊಂಡೆ. ನೋಡ್ಬೋದು ಬೆಳಗು ಕೂಡ ಹಾಕ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟಿದೆ ಅಂತ. ಈ ಒಂದು ಮೆಹಂದಿ ತ್ರೀ ಟೂ ಡೇಸ್ ಆದರೂ ಉಳಿಯುತ್ತೆ ನೀವು ನೀರಲ್ಲಿ ಕೈ ಹಾಕ್ಕೊಂಡು.